ಆನೇಕಲ್ ತಾಲೂಕಿನ ಅತ್ತಿಬೆಲೆ ವೃತ್ತದಲ್ಲಿ ಅರವಿಂದ್ ಮೋಟಾರ್ಸ್ ಪ್ರೈವೇಟ್ ಲಿಮಿಟೆಡ್ ವತಿಯಿಂದ ಇಂಟ್ರಾ ಗ್ರಾಹಕರಿಗೆ ಸನ್ಮಾನ ಸಮಾರಂಭವನ್ನು ಆಯೋಜಿಸಲಾಗಿತ್ತು. ಇನ್ನು ಈ ವೇಳೆ ಅರವಿಂದ್ ಮೋಟಾರ್ಸ್ ಅತ್ತಿಬೆಲೆ ಘಟಕದ ಗುಡ್ಡಹಟ್ಟಿ ಮುನಿರಾಜ್ ರವರು ಮಾತನಾಡಿ, ಸಾರ್ವಜನಿಕರಿಗೆ ಮತ್ತು ಬಡ ಕುಟುಂಬಗಳಿಗೆ ಅನುಕೂಲವಾಗುವ ಉದ್ದೇಶದಿಂದ ಇಂಟ್ರಾ ವಿ 50 ಗೋಲ್ಡ್ ವಾಹನವನ್ನು ಬಿಡುಗಡೆಗೊಳಿಸಲಾಗಿದೆ. ಸಾರ್ವಜನಿಕರು ಕಡಿಮೆ ಬೆಲೆಯಲ್ಲಿ ಈ ವಾಹನವನ್ನು ಪಡೆದು ಹೆಚ್ಚಿನ ಲಾಭ ಗಳಿಸಲು ಸಾಧ್ಯವಿದ್ದು, ಒಮ್ಮೆ ಅತ್ತಿಬೆಲೆಯಲ್ಲಿರುವ ಅರವಿಂದ್ ಟಾಟಾ ಶೋರೂಮ್ಗೆ ಭೇಟಿ ನೀಡಿ ಮಾಹಿತಿಯನ್ನು ಪಡೆದುಕೊಳ್ಳಿ ಎಂದು ತಿಳಿಸಿದರು. ಇನ್ನು ವಿಶೇಷವಾಗಿ ಕಾರ್ಯಕ್ರಮದಲ್ಲಿ ಅಜಿತ್ ಕುಮಾರ್, ಮಹೇಶ್, ಗೌತಮ್, ಅಭಿಷೇಕ್, ರಾಜಶೇಖರ್, ಕೃಷ್ಣ ಸೇರಿದಂತೆ ಇಂಟ್ರಾ ಗ್ರಾಹಕರನ್ನು ಸನ್ಮಾನಿಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಟಾಟಾ motors manager Shivaraj, Arvind motors manager Pavan, team leader Nandish, Manoj, Narendra Babu, Arvind motors Attibele ಘಟಕದ ಹಂದೇನಹಳ್ಳಿ ಮುನಿರಾಜು ಮತ್ತಿತರರು ಹಾಜರಿದ್ದರು.
ಮಾತಾಡ್ಬೇಕಂದ್ರೆ ಎಲ್ಲರೂ ಟಾಟಾ ಏಸ್ ಅಂತಲೇ ಹೇಳ್ತಾರೆ. ಅದು ಸುಪ್ರೋನೇ ಇರಲಿ, ಜೀತೋನೇ ಇರಲಿ ಅಥವಾ ಸೂಪರ್ ಕ್ಯಾರಿ ಇರಲಿ. ಬಟ್ ಯಾವ್ದು ತೊಗೊಂಡು ಅಂದರೆ ಎಷ್ಟೋ ಜನ ಹೇಳ್ತಾರೆ ಟಾಟಾ ಏಸ್ ಅಂತ ಹೇಳ್ತಾರೆ. ಬಟ್ ಅವ್ರು ತೊಗೊಂಡ್ರದು ಬೇರೆ ವೆಹಿಕಲ್ ಯಾವುದೋ ಇರುತ್ತೆ, ಬಟ್ ಹೆಸರು ಟಾಟಾ ಏಸ್ ಅಂತ ಹೇಳ್ತಾರೆ. ಈಗ ಸೇ ಫಾರ್ ಎಕ್ಸಾಂಪಲ್ <clears throat> noodles company ನಾವು ಮಾತಾಡ್ತೀವಲ್ಲ, ನೂಡಲ್ಸ್ ಅಂದರೆ ಅದು ನೂಡಲ್ಸ್ ಅದು ಆ್ಯಕ್ಚುಲಿ. ಬಟ್ ಮ್ಯಾಗಿ ಅನ್ನೋದು ಒಂದು ಕಂಪನಿ, ಬಟ್ ನೂಡಲ್ಸ್ ಅನ್ನಲ್ಲ, ಎಲ್ಲರೂ ಮ್ಯಾಗಿ ಅಂತ ಕರೀತಾರೆ. ಅದೇ ಥರ ಒಂದು ಮಾರ್ಕೆಟಲ್ಲಿ ಒಂದು ನೇಮ್ ಕ್ರಿಯೇಟ್ ಮಾಡುತ್ತೆ ಟಾಟಾ ಏಸು. Then ಅದಾದಮೇಲೆ 2019ರಲ್ಲಿ ಏನು ನಮ್ಮದು ಇಂಟ್ರಾ ಸೀರೀಸ್ ಲಾಂಚ್ ಮಾಡಿದ್ವಿ. ಸೊ ಇಂಟ್ರಾ ಸೀರೀಸ್ ಲಾಂಚ್ ಮಾಡೋಕ್ಕೂ ಒಂದು ರೀಸನ್ ಇತ್ತು. ಯಾಕಂದರೆ ಏನೋ ಕಸ್ಟಮರ್ದು I mean requirement ಸ್ವಲ್ಪ ಚೇಂಜ್ ಆಗ್ತಾ ಹೋಯಿತು, ಬಿಸ್ನೆಸ್ ಬೆಳೀತಾ ಹೋಯಿತು. ಸ್ವಲ್ಪ ಅವ್ರಿಗೆ ಲಾಂಗ್ ಡಿಸ್ಟೆನ್ಸ್ ರನ್ ಮಾಡುವಂಥ ಒಂದು ವೆಹಿಕಲ್ ಬೇಕಾಗಿತ್ತು, ಮತ್ತು ಹೈಯರ್ ಪೇಲೋಡ್ ವೆಹಿಕಲ್ಸ್ ಬೇಕಾಗಿತ್ತು. ಸೊ ಆ ಟೈಮಲ್ಲಿ ಏನು 2019ರಲ್ಲಿ ಇಂಟ್ರಾ ಏನೋ ಸೀರೀಸ್ನ ಲಾಂಚ್ ಮಾಡಿದ್ವಿ. Then ಅದರಲ್ಲಿ V30 ಅಂತ ಹೇಳ್ಬಿಟ್ಟು 2021ರಲ್ಲಿ ಲಾಂಚ್ ಮಾಡಿದ್ವಿ. V30 ಸಹ ಸೇಮ್ ಅದೇ ಥರ ಏಸ್ ಹೆಂಗೆ ಒಂದು ಬ್ರ್ಯಾಂಡನ್ನು ಕ್ರಿಯೇಟ್ ಮಾಡಿತ್ತು, ಇಂಟ್ರಾ V30 ಸಹ ಅದೇ ಥರ ಒಂದು ನೇಮ್ನ ಕ್ರಿಯೇಟ್ ಮಾಡ್ತು ಮಾರ್ಕೆಟಲ್ಲಿ. Within a span of 4 ಇಯರ್ಸಲ್ಲಿ ಏನು ಕಾಂಪಿಟೇಷನ್ ವೆಹಿಕಲ್, ಸೇಮ್ ಸೆಗ್ಮೆಂಟಲ್ಲಿ ಕಾಂಪಿಟೇಷನ್ ವೆಹಿಕಲ್ ಏನು ಸೇಲ್ ಮಾಡ್ತಾ ಇದಾರೆ ಕರ್ನಾಟಕದಲ್ಲಿ, equivalent number Intra V30 sale ಆಗ್ತಾ ಇದೆ ಇವತ್ತು.
Then ಅದೇ ಥರ 2022 ಸೆಪ್ಟೆಂಬರಲ್ಲಿ V50 ಅಂತ ಲಾಂಚ್ ಮಾಡಿದ್ವಿ. ಸೊ V50 ಸಹ ಏನೋ ಒಂದು ಲಾಂಗ್ ಡಿಸ್ಟೆನ್ಸ್ಗೆ ಮತ್ತು ಕೆಲವೊಂದು ಸರ್ಟೆನ್ ಅಪ್ಲಿಕೇಶನ್ಸು, ಏನು ಫ್ರೂಟ್ಸ್ ಆ್ಯಂಡ್ ವೆಜಿಟೇಬಲ್ ಆಗಿರ್ಬೋದು, then agricultural products ಆಗಿರ್ಬೋದು, ಮತ್ತು ಕೊರಿಯರ್ ಸೆಗ್ಮೆಂಟ್ಗೆ ಆಗಿರ್ಬೋದು. ಸೊ ಅವ್ರಿಗೆ ನೀಡಿಗೆ ತಕ್ಕನಾಗಿ ಏನೋ ಒಂದು ಡಿಸೈನ್ ಮಾಡಿಬಿಟ್ಟು ಲಾಂಚ್ ಮಾಡಿದ್ವಿ 1500 kg ಪೇಲೋಡಲ್ಲಿ. ಈಗ ರೀಸೆಂಟಾಗಿ ಅಂದರೆ ಲಾಸ್ಟ್ ಮಂತು ನಾವು ಅದನ್ನೇ ಸಹ ಅದೇ V30 ಮತ್ತು V50ನ ಒಂದು ಗೋಲ್ಡ್ ಸೀರೀಸಲ್ಲಿ, ಅಂದರೆ ಸ್ವಲ್ಪ ಅಪ್ಗ್ರೇಡೇಷನ್ ಮಾಡಿಬಿಟ್ಟು ಸ್ವಲ್ಪ ಚೇಂಜಸ್ ಮಾಡಿಬಿಟ್ಟು ಗೋಲ್ಡ್ ಸೀರೀಸಲ್ಲಿ ಲಾಂಚ್ ಮಾಡಿದ್ದೀವಿ. ಓಕೆ, ಸೊ ಇವತ್ತು ಅದ್ರದ್ದು ಒಂದು ಏನು ಅನ್ವಿಲಿಂಗ್ ಅಂದರೆ ಲಾಂಚ್ ಕಾರ್ಯಕ್ರಮ ಇಟ್ಕೊಂಡಿದ್ದೀವಿ. ಜೊತೆಗೆ ನಮ್ಮ ಇಂಟ್ರಾ ಪ್ರೌಡ್ ಓನರ್ಸ್ ಯಾರಿದ್ದಾರೆ, ಸೊ ಅವ್ರಿಗೆಲ್ಲ ಒಂದು ಸನ್ಮಾನ ಸಮಾರಂಭ ಇಟ್ಕೊಂಡಿದ್ದೀವಿ. ಸೊ ಅದಕ್ಕೆಲ್ಲ ತಾವು ಆಗಮಿಸಿದ್ದೀರಾ. ನಾನು ಹೆಚ್ಚಿಗೆ ಏನು ಇಂಟ್ರಾ ಬಗ್ಗೆ ಇವತ್ತು ನಾನು ಡೀಟೇಲ್ಸ್ ಕೊಡ್ತೀನಿ. ಸೊ ಅದಕ್ಕಿಂತ ಮುಂಚೆ ಎಲ್ಲರೂ ಬಂದು ನಮ್ಮ ವೆಹಿಕಲ್ನ ಏನೋ ಲಾಂಚ್ ಸಮಾರಂಭದಲ್ಲಿ ಭಾಗಿಯಾಗಬೇಕು ಅಂತ ತಮ್ಮೆಲ್ಲರಲ್ಲೂ ಕೇಳ್ಕೊತಾ.
ಇದ್ದೀನಿ. ವಾಟರ್ ಬಿಸ್ನೆಸ್ ನಿಯರ್ಲಿ ಒಂದು 15 ಇಯರ್ಸಿಂದ ಮಾಡ್ತಾ ಇದ್ದೀನಿ. ಸೊ ನನ್ನ ಹತ್ರ ಬೊಲೆರೋನೂ ಇತ್ತು ಮತ್ತು ಟಾಟಾ ವೆಹಿಕಲ್ಸು ಇತ್ತು. ಸೊ ಬೊಲೆರೋ ಮತ್ತು ಟಾಟಾದಲ್ಲಿ ನನಗೆ ಬಂದು ಟಾಟಾ ಅಂದರೆ ಅದ್ರದ್ದು ವೆಯ್ಟು, ಅದ್ರ ಕೆಪಾಸಿಟಿ ತೊಗೊಳೋದು, ಅದ್ರದ್ದು ಪವರ್ ಆಫ್ ಇದು ಅದೆಲ್ಲ ಬಂದು ನನ್ನ ಕಂಪ್ಯಾರಿಸನ್ ನಾನು ಜಾಸ್ತಿ ಮಾಡಿದ್ದೀನಿ. ಸೊ ನನ್ನ ಹತ್ರ ಒಂದು ಎರಡು ಬೊಲೆರೋ ನಿಯರ್ಲಿ ಒಂದು 10 ವರ್ಷಕ್ಕೆ ಮುಂದೆ ತೊಗೊಂಡಿರೋ ಇದ್ದಾವೆ. ಅದು ಬಿಟ್ಟರೆ ಈಗ ಬರ್ತಾ ಇರೋದು ನಿಯರ್ಲಿ ಒಂದು 15 ವೆಹಿಕಲ್ಸ್ ಎಲ್ಲನೂ ಯೋಧನೇ ಹೋಗ್ತಾ ಇದ್ದೀನಿ, ಮ್ಯಾಕ್ಸಿಮಮ್ ಯೋಧ. ಸೊ ಅಂದರೆ ತುಂಬ I am satisfied with Tata Yodha especially. ಮುಂದೆ ಬಂದು 207 RX ಎಲ್ಲ ಇತ್ತು, ಅಲ್ಲಿಂದ ಇಲ್ಲಿ ತನಕ ಅದೇ ವೆಹಿಕಲ್ಸ್ ತೊಗೊಳ್ತಾ ಇದ್ದೀನಿ. ಸೊ ರೀಸೆಂಟ್ಲಿ ಬಂದು ಈಗ ನಾನು ಹೊಸ ವೆಹಿಕಲ್ ಬಿಟ್ಟಿದ್ದಾರೆ ಅಂತ ಹೇಳಿದೆ ಇಂಟ್ರಾ. ಸೊ ಬಟ್ ಟಾಟಾ ಏಸು ನನ್ನ ಬಿಸ್ನೆಸ್ಗೆ ಅದು ವೆಯ್ಟು ಕೆಪಾಸಿಟಿ ಜಾಸ್ತಿ ತೂಗಲ್ಲ ಅಂತ ನಾನು ತೊಗೊಳ್ಳಿಲ್ಲ. ಬಟ್ ಈಗ ಬಂದು ಅದೇ ಇದರಲ್ಲಿ ಇಂಟ್ರಾ ಒಂದು ಬಿಟ್ಟಿದ್ದಾರೆ. So I am happy that ಈಗ ರೀಸೆಂಟಾಗಿ ಬಂದಿದ ತಕ್ಷಣ, ಲಾಂಚ್ ಆಗಿದ ತಕ್ಷಣ ನಾನು ಗೋಲ್ಡ್ ಇಂಟ್ರಾ ತೊಗೊಂಡೆ ಈಗ. ಸೊ ಓವರಾಲ್ ಇದು ನಾನು ಯಾರಿಗೆ ನಾನು ರೆಫರ್ ಮಾಡಿದ್ರೂ, ಲೈಕ್ ಬೇರೆ ವೆಹಿಕಲ್ ಕಂಪೇರ್ ಮಾಡಿದ್ರೆ ನನ್ನ ಬಿಸ್ನೆಸ್ ಬಂದು I am very happy with Tata vehicles. Sir, mileage, ಹಾಂ, that is like when compare to Bolero ಜನರ ಇದು ನನ್ಗೆ I am happy with mileage whatever ನನಗೆ ಕೊಡ್ತಾ ಇರೋದು. ಮೇಂಟೆನೆನ್ಸೂ ಈಸಿ ಇದೆ. ಬಟ್ ನನಗೊಂದು ಸ್ಮಾಲ್ ರಿಕ್ವೆಸ್ಟ್ ಏನಂದರೆ, ಒಂದು ಟಾಟಾ ಕಡೆಯಿಂದ ಬಂದು ಸರ್ವಿಸ್ ಇನ್ನೊಂದು ಸ್ವಲ್ಪ ಬೆಟರ್ಮೆಂಟ್ ಮಾಡಿಕೊಟ್ರೆ I will feel much more better. So Tata ಕಂಪ್ನೀಸೇ ಬಂದು ಸರ್ವೀಸ್ ಅಲ್ಲಲ್ಲೇ ಅಂದರೆ ರೆಗ್ಯುಲರ್ ಪ್ಲೇಸಸಲ್ಲಿ ಇದ್ದು ಇದ್ದರೆ, ನಾವು ಈಗ ಎಲ್ಲಾದರೂ ಒಂದು ಫ್ಯೂ ಇಯರ್ಸ್ ಆದಮೇಲೆ ಏನು ಮಾಡ್ತೀರಿ, ನಾವು ಬೇರೆ ಕಡೆ ಹೋಗಿ ಟ್ರೈ ಮಾಡ್ತೀರಿ. ಸೊ ಅದು ದೂರ ಇದೆ ಮತ್ತು ಅದು ಇದು ಅಂತ. ಅದು ಒಂದು ನನಗೊಂದು ಹತ್ತಿರದಲ್ಲೇ ಎವ್ರಿ ಪ್ಲೇಸಸ್ ನನ್ನ ಸರ್ವಿಸ್ ಇದ್ದರೆ it will be much more better and you will get much more business ಅಂತ ನನಗೆ ಅನಿಸುತ್ತೆ.
ಅಕ್ಸೆಪ್ಟೆಡ್.
ಹಾಂ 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 ಹೌದು, ಅದೊಂದು ಅದು I am ಈಗ ರೀಸೆಂಟಾಗ what I feel is like every year ಬಂದು 1 ಇಯರ್ AMC ಅದೆಲ್ಲ ಕೊಡ್ತಾ ಇರೋದು, it is advantages for us.
ಮೊದಲು 10,000 ಕಿಲೋಮೀಟರ್ ಆಯಿಲ್ ಚೇಂಜ್ ಇತ್ತು, ನಿಮ್ಗೆ ಇವಾಗ 20,000 ಮಾಡಿದ್ದೀವಿ. ಸೊ ನಿಮ್ಗೆ ಆ service ಇಂಟರ್ವಲ್ಸು ಇದಾಗ್ತದೆ. S S S
ಅದೆಲ್ಲ ಇರೋದ್ರಿಂದ ನಮಗೆ ಆ ಮೈಂಡ್ ಬಂದು ಬೇರೆ ವೆಹಿಕಲ್ ಬಗ್ಗೆ ನನಗೇನು ಥಾಟ್ಸೇ ಇಲ್ಲ. ಸೊ ಆ್ಯಸ್ ಸೂನ್ ಆ್ಯಸ್ ನನಗೆ ವೆಹಿಕಲ್ ಅಂದರೆ ಟಾಟಾ ಇದಕ್ಕೆ ನಾನು ಹೋಗ್ತಾ ಇದ್ದೀನಿ.
ನೀವು ಬೇರೆಯವ್ರಿಗೆ ರೆಫರ್ ಮಾಡೋಂಥ ವೆಹಿಕಲ್ಸ್ ಇದೆ.
ಖಂಡಿತ ಖಂಡಿತ. ಹಾಂ.
Thank you.
ಮತ್ತು ನಮಗೆ ಟಾಟಾ ಅವರು ಈ ಥರ ಕರೆದು ನಮ್ಮನ್ನು ಒಂದು ಏನು ಈ ಒಂದು ಕಾರ್ಯಕ್ರಮ ಹಮ್ಮಿಕೊಂಡು ಈ ಒಂದು ಲಾಂಚಿಂಗ್ ಕಾರ್ಯಕ್ರಮ ನಮ್ಮ ಕೈಲೆಲ್ಲ ಮಾಡಿಸಿದ್ದಕ್ಕೆ ತುಂಬಾ ಅಭಾರಿ ನಾವು. ಬಟ್ ಏನಪ್ಪ ಅಂತ ಹೇಳಿದಾಗ, ನಾವು ಟಾಟಾ ಇಂಟ್ರಾನ ಯಾಕೆ ನಾವು ಪ್ರಮೋಟ್ ಮಾಡ್ಕೊಳ್ತೀವಿ, ನಮಗೆ ಯೂಸ್ ಆಗುತ್ತೆ ಅಂತ ಹೇಳಿದಾಗ, ಮೇಯ್ನ್ ಇಂಪಾರ್ಟೆಂಟ್ ಇರೋದು ಮೈಲೇಜ್. ಮೈಲೇಜ್ ಇದೆ, ಬಟ್ ನಮಗೆ ಅದರಿಂದ ಏನು ಇದಿಲ್ಲ. ಬಟ್ ಮೇಂಟೆನೆನ್ಸ್ ಎಲ್ಲ ಭಾಳ ಕಡಿಮೆ ಇದೆ ನಮಗೆ. ಸರ್ವೀಸು ಓರಿಯೆಂಟೆಡಲ್ಲಿ ಏನು ನಮಗೇನು ಈ ಕಡೆಗೇನು ತೊಂದರೆ ಇಲ್ಲ. ಆಲ್ರೆಡಿ ಇಲ್ಲಿ SMS motors ಅಂತ ಬಿಟ್ಟು ಸರ್ವಿಸ್ ಸೆಂಟರ್ ಎಲ್ಲ ಇಲ್ಲಿ ಆಗಿದೆ, ಪ್ರೇರಣಾ ಇದೆ ನಮಗೆ. ನಮ್ದು ಇರೋದು ಇಲ್ಲೇ ಇರೋದ್ರಿಂದ ನಾವು ಮ್ಯಾಕ್ಸಿಮಮ್ ಮೆಡಿಕಲ್ ಆಕ್ಸಿಜನ್ ಸಪ್ಲೈಗೆ ನಮ್ಮದು ಹೋಗುತ್ತೆ ಎಲ್ಲ ಸಿಲಿಂಡ್ರು. ಬಟ್ ಟನ್ನೇಜು ನಾನು ಲಾಸ್ಟ್ ಟೈಮ್ ನಾನು ಕೇಳಿದೆ, V70 ಏನೋ ಲಾಂಚ್ ಮಾಡ್ತಾ ಇದ್ದೀರಿ ಅಂತ ಹೇಳ್ಬಿಟ್ಟು ನಮ್ಮ ಇವ್ರ ಹತ್ರ, ಮುಂದಾಜು ಅವ್ರ ಹತ್ರ ನಾನು ಡಿಸ್ಕಸ್ ಮಾಡಿದಾಗ ನಾನು V70ಗೆ ಅಪ್ರೋಚ್ ಮಾಡಿದೆ. ಆಮೇಲೆ V70 immediate ಆಗಿ ಏನೋ ಸ್ಟಾಪ್ ಆಯಿತು. V70 ಅದನ್ನು ಸ್ಟಾಪ್ ಮಾಡಿ ಈಗ V50 gold ಅಂತೇನೋ ಮಾಡಿದ್ದೀವಿ ಅಂತ ಹೇಳ್ಬಿಟ್ಟು ಒಂದು
ಇಲ್ಲ ಸರ್, V70 stop ಆಗಿಲ್ಲ. ಸೊ ಅದರಲ್ಲೂ ಸಹ ಸ್ವಲ್ಪ ಅಪ್ಗ್ರೇಡೇಷನ್ ಆಗ್ತಾ ಇದೆ. ಸೊ ಪ್ರಾಬಬ್ಲಿ ಇನ್ನೊಂದು 1 ಮಂತ್ ಆರ್ 2 ಮಂತ್ಸ್ ಒಳಗಡೆ ಸೊ V70 ಸಹ ವಿತ್ ಹೈಯರ್ ಪೇಲೋಡ್ ಮತ್ತು ಏನು ಟೆಕ್ನಿಕಲಿ ಸ್ವಲ್ಪ ಇಂಪ್ರೂವ್ಡ್ ಇದರಲ್ಲಿ ಲಾಂಚ್ ಆಗ್ತಾ ಇದೆ. ಸೊ ಈಗ V70 range ಅಂದರೆ V70 ನಿಮಗೆ ಸೂಟಬಲ್ ಇದೆ ನಿಮ್ಮ ಅಪ್ಲಿಕೇಶನ್ಗೆ ಅಂದರೆ, so you can choose V50, because V50 ಮೊದಲು 1500 ಇದ್ದಿದ್ದನ್ನ ಈಗ 1700 kgಗೆ ಏನೋ ಇನ್ಕ್ರೀಸ್ ಮಾಡಿದ್ದೀವಿ ಪೇಲೋಡು.
ಟನ್ನೇಜಿಗೆ ರೇಂಜಿಗೆ. ಹಾಂ,
ಮತ್ತು ಏನು ಹಾರ್ಸ್ ಪವರ್ ಆಗಿರ್ಬೋದು, then torque ಆಗಿರ್ಬೋದು, ಬೆಟರ್ ಇದೆ. ಸೊ V50 ಇದೆ ಸರ್.
ಅದೇ ಓಕೆ, ನಾನು ಅದೇ ಟನ್ನೇಜನ್ನು ನೋಡ್ತಾ ಇದ್ದೀವಿ. ಯಾಕಂತ ಹೇಳಿದಾಗ ನಮ್ಮದು ಸಿಲಿಂಡ್ರಿಗಳು ಆಗಿರೋದ್ರಿಂದ ಟನ್ನೇಜ್ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಾವು ಟನ್ನೇಜ್ ವೆಹಿಕಲ್ಸ್ನೇ ನಾವು ನೋಡ್ತಾ ಇರೋದು. ನೋಡೋಣ, ಈಗ V50 gold ಒಂದು ಬಂದಿದೆ, ನೋಡೋಣ ಹೇಗೆ ಆಗುತ್ತೆ ಅಂತ ಹೇಳ್ಬಿಟ್ಟು ನೋಡೋಣ. ಮುಂದಿನ ದಿನಗಳಲ್ಲಿ ಅದನ್ನು ಬುಕ್ ಮಾಡೋದಕ್ಕೆ ಒಂದು ವ್ಯವಸ್ಥೆ ಮಾಡ್ತೀವಿ, ಒಂದು ಗಾಡಿ ತಗೋಣ ಅಂತ. ಬಟ್ ಸರ್ವಿಸ್ ಚೆನ್ನಾಗಿದೆ, ಮೈಲೇಜ್ ಚೆನ್ನಾಗಿದೆ ನಮಗೆ. ಬಟ್ ಏನಪ್ಪ ಅಂತ ಹೇಳಿದಾಗ ಇದೇನೋ ಇದು ಸೆನ್ಸಾರ್ ಆಗಿರೋದ್ರಿಂದ ಸೆನ್ಸಾರ್ಗಳು ನಮ್ಮ ಡ್ರೈವರ್ಗಳಿಗೂ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ. ಏನು ಚೆಕ್ the engine ಅಂತ ಬಂದ್ಬಿಡುತ್ತೆ, ಇದು ಆ ಡ್ರೈವರ್ಗಳಿಗೆ ಕನ್ಫ್ಯೂಸ್ ಆಗ್ಬಿಡುತ್ತೆ, ಇದೇನಪ್ಪ ಹಿಂಗೆ ಬಂತು, ಓಡಿಸ್ಬೇಕು ಬೇಡವೋ ಅನ್ನೋದು ಒಂದು ಇದಿರುತ್ತೆ. ಬಟ್ ಅದೊಂದು ನೀವು ಒಂಚೂರು ಅಪ್ಗ್ರೇಡ್ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿರುತ್ತೆ. ಈ ಸೆನ್ಸಾರ್ ವಿಷಯದಲ್ಲಿ ಭಾಳ ಕಷ್ಟ ಆಗ್ತಾ ಇದೆ.
ಸರ್, ಇವಾಗ ಆಲ್ರೆಡಿ ಸಿ ಆ ವಿಷಯಕ್ಕೆ ಬಂದರೆ actually it's a government norms. So government ಏನೋ ಎಮಿಷನ್ ಕಂಟ್ರೋಲ್ ಮಾಡೋಕ್ಕೆ ಏನು ನಾರ್ಮ್ಸ್ ತೊಗೊಂಬರುತ್ತೋ ಅದಕ್ಕೆ ತಕ್ಕನಾಗಿ ನಾವು ವೆಹಿಕಲ್ ಮ್ಯಾನುಫ್ಯಾಕ್ಚರಿಂಗ್ ಮಾಡಬೇಕಾಗತ್ತೆ. ಸೊ ಅದಕ್ಕೋಸ್ಕರನೇ ನಾವು V30 ಮತ್ತು V50ಯಲ್ಲಿ LNT ಟೆಕ್ನಾಲಜಿನ ಯೂಸ್ ಮಾಡ್ತಾ ಇದ್ದೀವಿ. ಸೊ ಇದಕ್ಕೆ ನೀವು ಏನೋ ಡೆಫ್ ಹಾಕೋ ನೆಸೆಸಿಟಿ ಇಲ್ಲ, ನಿಮ್ಗೆ ಆಲ್ರೆಡಿ ನಿಮ್ಮ ಎಕ್ಸಿಸ್ಟಿಂಗ್ ವೆಹಿಕಲ್ಸ್ ಏನಿದೆ, ಸೊ ಡೆಫ್ ಹಾಕೋ ನೆಸೆಸಿಟಿ ಇಲ್ಲ.
ಹೌದೌದು,
ಬಟ್ ಸೊ ಕಂಪ್ಲೀಟ್ ಏನಿರುತ್ತೆ ಎಲೆಕ್ಟ್ರಾನಿಕ್ ಕಂಟ್ರೋಲ್ಡ್ ಇದು ಇರುತ್ತೆ ಸೊ ವೆಹಿಕಲ್ಸ್ ಎಲ್ಲ. ಸೊ ಅದು ಆ್ಯಸ್ ಪರ್ ಗೌರ್ಮೆಂಟ್ ನಾರ್ಮ್ಸು ನಾವು ಇದು ಮಾಡಬೇಕಾಗತ್ತೆ.
ಇದೆಲ್ಲ ಅದು ಇರಲಿ ಅದು.
All manufacturers has to follow that.
but ಏನಂತ ಹೇಳಿದಾಗ ಅದರಿಂದ ಎಲ್ರಿಗೂ ನೀವು ನಮ್ಮ ಕಸ್ಟಮರ್ಗಳಿಗೆ, ನಿಮ್ಮ ವೆಂಡರ್ಗಳಿಗೆ ಏನಂತ ಹೇಳಿದಾಗ ಅದರಿಂದ ಸಿಗ್ನಲ್ ಬಂದರೆ ಅಂಥ ಟೆನ್ಷನ್ ತೊಗೊಳ್ತಕ್ಕಂಥ ಒಂದು ನೆಸಿಟಿ ಇಲ್ಲ ಅಂತ ಹೇಳ್ಬಿಟ್ಟು ನಿಮ್ಮ ಕಡೆಯಿಂದ ಒಂದು ಇದಿದ್ರೆ ಭಾಳ ಅನುಕೂಲ ಆಗುತ್ತೆ. ನಾವು ನಮ್ಮ ಡ್ರೈವರ್ಗಳಿಗೆ ಹೇಳ್ಬೋದು.
ಇಲ್ಲ ಅಲ್ಲ, ಸಿ, ಅದರಲ್ಲಿ ಯಾವುದು ಇಶ್ಯೂಸ್ ಇಲ್ಲ ಸರ್.
ಯಾಕಂದರೆ ಯಾವುದೋ ಒಂದು ಸಿಗ್ನಲ್ ಬರುತ್ತೆ, ಟಕ್ ಅಂತ ಹಂಗೆ ಅವ್ರಿಗೆ ರಿಫ್ಲೆಕ್ಟ್ ಆದ ತಕ್ಷಣ ಅವರು ಡ್ರೈವ್ ಮಾಡೋಕೆ ಹೋಗಿ ಟಕ್ಕಂತ ಅವನು ಒಂದು ರೀತಿ ಇದಾಗ್ತಾನೆ, ಕುಗ್ತಾನೆ,
ಕರೆಕ್ಟ್. ಸಿ, ಅದು ಜಸ್ಟ್ ನಿಮ್ಗೊಂದು ರಿಮೈಂಡರ್ ಅಷ್ಟೇ, ನಿಮ್ಗೊಂದು ರಿಮೈಂಡರ್. ನೆಕ್ಸ್ಟ್ ಸರ್ವಿಸ್
ಅದೇನಿರುತ್ತೆ, ನಾವು ಡೆಲಿವರಿ ತೊಗೊಬೇಕಾದ್ರೆ ನಮ್ಮ ಅಡ್ವೈಸರ್ ಅಡ್ವೈಸ್ ಮಾಡ್ತಾರೆ. ಸೇಮ್ ಡ್ರೈವರ್ಗಾದರೆ ಗೊತ್ತಾಗುತ್ತೆ. ಈ ಕಮರ್ಷಿಯಲ್ ವೆಹಿಕಲ್ಸಲ್ಲಿ 15 ದಿವಸಕ್ಕೆ 20 ದಿವಸಕ್ಕೆ ಹೊಸ ಹೊಸ ಡ್ರೈವರ್ ಚೇಂಜ್ ಆಗ್ತಿರ್ತಾರೆ. ಸೊ ನೀವು ಬಂದಾಗ ನೆಕ್ಸ್ಟ್ ಟೈಮ್ ಯಾರೇ ಡ್ರೈವರ್ ಬಂದ್ರು ನಮ್ಮ ಎಕ್ಸಿಕ್ಯೂಟಿವ್ಸ್ಗೆ ಫೋನ್ ಮಾಡಿ, ಸರ್ ನಮ್ಮ ಡ್ರೈವರ್ ಬಂದಿದ್ದಾರೆ ಅಂದರೆ ಏನೇನು ಎಜುಕೇಟ್ ಮಾಡಬೇಕೋ ಮಾಡ್ತಾರೆ. ಹೊಸಬ್ರಿಗೆ ಬಂದಾಗ ಆಬ್ವಿಯಸ್ಲಿ ಅದೇನೋ ಬ್ಲಿಂಕ್ ಆಗ್ತದೆ, ಭಯ ಆಗ್ತದೆ. ನೀವು ಡೆಲಿವರಿ ತೊಗೊಳಕ್ಕೆ ಬರ್ತೀರಲ್ವಾ, 20 ನಿಮಿಷ ನಾವು ಸ್ಪೆಂಡ್ ಮಾಡ್ತೀವಿ ಸರ್. ನಮ್ಮ ಅಡ್ವೈಸರು 20 ನಿಮಿಷ ನಿಮಗೆ ಗಾಡಿ ಬಗ್ಗೆ ಹೇಳ್ತಾರೆ. ಏನೇನು ಚೆಕ್ ಪಾಯಿಂಟು, ಬೆಳಗ್ಗೆ ಗಾಡಿ ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ನೀವೇನೇನು ನೋಡ್ಕೋಬೇಕು ಅಂತ 20 ನಿಮಿಷ ಹೇಳ್ತಾರೆ. ಆ 20 ನಿಮಿಷದಲ್ಲಿ ಪ್ರತಿಯೊಂದು ತಿಳುವಳಿಕೆ ಇರುತ್ತೆ. ಒಂದು ತಿಂಗಳು 2 ತಿಂಗಳು ಆದಮೇಲೆ ಆ ಡ್ರೈವರ್ ಶಿಫ್ಟ್ ಆಗ್ತಾರೆ. ಹೊಸ ಡ್ರೈವರ್ ಬಂದಾಗ ಆ ಬ್ಲಿಂಕ್ ಆದಾಗ ಭಯ ಆಗ್ತದೆ.
ಭಯ ಆಗುತ್ತೆ.
ಆ ಟೈಮಲ್ಲಿ ಏನು ವರಿ ಮಾಡ್ಕೊಂಬೇಡಿ. ಹೊಸ ಡ್ರೈವರ್ ಯಾರೇ ಬಂದ್ರು ನಿಮ್ಮ ರೆಸ್ಪೆಕ್ಟಿವ್ DS ಯಾರು ಇರ್ತಾರೋ ಅವ್ರಿಗೆ ಫೋನ್ ಮಾಡಿ, ಏ ನಮ್ಮ ಹೊಸ ಡ್ರೈವರಪ್ಪ ಏನೇನು ಮಾಡ್ಬೇಕು ಏನು ಅಂತ ಹೇಳಿದ್ರೆ ಎಜುಕೇಟ್ ಮಾಡಿ.
ರೈಟ್.